ನಮಸ್ಕಾರ, Gautami news Karnataka ವಿಜಯಪುರದಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ಖಾಸಗಿ ಸಹಭಾಗಿತ್ವದಲ್ಲಿ ಸರ್ಕಾರಿಯ ವೈದ್ಯಕೀಯ ಮಹಾವಿದ್ಯಾಲಯ ಸ್ಥಾಪನೆಯ ಅಪಸ್ವರ ಜಿಲ್ಲಾದ್ಯಂತ ಪ್ರತಿಧ್ವನಿಸುತ್ತಿದ್ದು, ಈ ಖಾಸಗಿಯ ಸಹಭಾಗಿತ್ವದಲ್ಲಿ ವೈದ್ಯಕೀಯ ಮಹಾವಿದ್ಯಾಲಯ ಸ್ಥಾಪನೆಯ ಬಗ್ಗೆ ಸ್ವತಃ ಸಚಿವ ಶಿವಾನಂದ ಪಾಟೀಲ್ ಸಹ ವಿರೋಧ ವ್ಯಕ್ತಪಡಿಸಿದ್ದು, ಇದು ಜನರ ಶೋಷಣೆಗೆ ಕಾರಣವಾಗುತ್ತದೆ, ಜನರಿಗೆ ಯಾವುದೇ ರೀತಿಯ ಪ್ರಯೋಜನವೂ ಆಗುವುದಿಲ್ಲವೆಂದು ಕೃಷಿ ಉತ್ಪನ್ನ ಮಾರುಕಟ್ಟೆಯ ಸಚಿವ ಶಿವಾನಂದ ಪಾಟೀಲ್ ಸ್ಪಷ್ಟ ನಿಲುವು ವ್ಯಕ್ತಪಡಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ ಖಾಸಗಿ ಸಹಭಾಗಿತ್ವದಲ್ಲಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಅನಿವಾರ್ಯತೆ ಇಲ್ಲ. ಒಂದು ವೇಳೆ ಈ ಮಾದರಿಯಲ್ಲಿ ವೈದ್ಯಕೀಯ ಕಾಲೇಜ್ ಸ್ಥಾಪನೆಯಾದರೆ ಅದು ಒಂದು ರೀತಿಯ ಜನರ ಶೋಷಣೆಗೆ ಕಾರಣವಾಗುತ್ತದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Gautami news Karnataka. ಸಂಪಾದಕರು ಭರತೇಶ್ ಪಾನಕ್ನವರ್, ಜಮಖಂಡಿ.
ಕೊಡೋದ್ರಿಂದ ಈಗ ನೀರಾವರಿ ಬೇರೆ ಬರ್ತಾ ಇದೆ, ಕೆರೆಗಳನ್ನು ತುಂಬತಕ್ಕಂಥ ಯೋಜನೆ ಬರ್ತಾ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ಅವರಲ್ಲೇ ವಾಸಸ್ಥಾನ ಮಾಡಿಕೊಂಡ್ರೆ ಅವ್ರ ಕೃಷಿ ಅಭಿಯಾನಕ್ಕೆ, ಕೃಷಿ ಚಟುವಟಿಕೆಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಸಿಗ್ತದೆ ಅಂತೇಳಿ ಈ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಅಲ್ಲಿಂದ ಹೂಡಿಕೆಗಳಲ್ಲಿ ಕೂಡ ನಾವು ಸಾವಿರದ ಐನೂರ ಮೂವತ್ತ್ಮೂರು ಕೋಟಿ ಈ ಸರ್ತಿ ನಾವು ಹೂಡಿಕೆಯನ್ನು ಮಾಡಿದ್ದೀವಿ, ಲಾಭದಾಯಕವಾಗಿ ಅದು ಗುಂತಾಯಿಸಿದ್ದೀವಿ. ಜೊತೆಗೆ ಲಾಭದಲ್ಲಿ ಒಂದು ಸಾಧನೆಯನ್ನು ನಾವು ಮಾಡಿದ್ದೀವಿ. ಇತಿಹಾಸದಲ್ಲಿ ಅಂದರೆ ನೂರ ಆರು ವರ್ಷದ ಇತಿಹಾಸದಲ್ಲಿ ಅತಿ ಹೆಚ್ಚಿನ ಲಾಭ ಮಾಡಿರ್ತಕ್ಕಂಥ ವರ್ಷ ಅಂದರೆ ಇದೆ. ಇಪ್ಪತ್ತೈದು ಕೋಟಿ ಹದಿನೆಂಟು ಲಕ್ಷ ನಿವ್ವಳ ಲಾಭ ನಾವು ಮಾಡಿದ್ದೀವಿ ಆಫ್ಟರ್ ಇನ್ಕಮ್ ಟ್ಯಾಕ್ಸ್ ಡಿಡಕ್ಷನ್. ನಾವು ಇನ್ಕಮ್ ಟ್ಯಾಕ್ಸಿಗೂ ಕೂಡ ದುಡ್ಡು ಕೊಡಬೇಕಾಗ್ತದೆ. ಈ ದೇಶಕ್ಕೆ ಆದಾಯ ಕೊಡ್ತಕ್ಕಂಥ ಪರಂಪರೆಯನ್ನು ನಾವು ಉಳಿಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಬ್ಯಾಂಕಿನಿಂದ ಎಂಟು ಕೋಟಿ ಐವತ್ಮೂರು ಲಕ್ಷ ಇನ್ಕಮ್ ಟ್ಯಾಕ್ಸ್ ಕೊಟ್ಟ ಮೇಲೂ ಕೂಡ ನಮಗೆ ಇಪ್ಪತ್ತೈದು ಕೋಟಿ ಹದಿನೆಂಟು ಲಕ್ಷ ಲಾಭ ಆಗಿದೆ. ಇದೊಂದು ವಿಶೇಷವಾದಂಥ ದಾಖಲೆ ದಾಖಲೆ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ ಪಡ್ತಾ ಇದ್ದೀನಿ. ಜೊತೆಗೆ ಎನ್ ಪಿ ಎ ಪ್ರಮಾಣ ನಮ್ದೀಗ ಬರೀ ನೂರ ಎಪ್ಪತ್ತೊಂಬತ್ತು ಕೋಟಿ ಇದೆ. ನಾವು ಇಷ್ಟೊಂದು ಮೂರು ಸಾವಿರದ ಇನ್ನೂರು ಕೋಟಿ ಸಾಲ ಕೊಟ್ಟರು ಕೂಡ ನಮ್ಮ ಎನ್ ಪಿ ಎ ಪ್ರಮಾಣ ಕೇವಲ ಒಂದೂರ ಎಪ್ಪತ್ತೊಂಬತ್ತು ಕೋಟಿ ಇದೆ. ಅದಕ್ಕೆ ಅನುವು ಕೂಡ ನಾವು ಮಾಡಿಟ್ಟಿವಿ, ಪ್ರೊವಿಷನ್ ಕೂಡ ನಾವು ಮಾಡಿದ್ದೀವಿ. ಆ ಪ್ರೊವಿಷನ್ ಮಾಡೋದ್ರಿಂದ ನಮ್ಮ net N P A zero ಇದೆ, ಜೀರೋ, it's zero. But ಮುಂದೆ ನಾವು ಇದು ನೂರ ಎಪ್ಪತ್ತೊಂಬತ್ತು ಕೋಟಿ ಕೂಡ ವಸೂಲಿ ಮಾಡ್ತಕ್ಕಂಥ ಕ್ರಮ ಇಡ್ತೀವಿ. ಅವಾಗಂತೂ ಪೂರ್ತಿ one of the best bank ಆಗುತ್ತೆ ದೇಶದಲ್ಲಿ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ನಮ್ಮ ಬ್ಯಾಂಕಿನ ಬಂಡವಾಳ ಹೂಡಿಕೆಯಲ್ಲಿ ನಮ್ಮ C R A R nine percent ಇರಬೇಕಾಗಿತ್ತು. ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ನಮ್ಮದು ಹದಿಮೂರು ಪಾಯಿಂಟ್ ಇಪ್ಪತ್ತೆರಡು ಪರ್ಸೆಂಟ್ ಇದೆ. It is most ಸ್ಟ್ರೆಂಗ್ತ್ ಅಂತೇಳಿ ನಾವು ಹೇಳ್ಬೋದು. ಇಡೀ ದೇಶದೊಳಗೆ ಒಳ್ಳೆಯ ಸ್ಟ್ರೆಂಗ್ತ್ ಇರತಕ್ಕಂಥ ಒಂದು ಬ್ಯಾಂಕ್ ಅಂತೇಳಿ ನಾ ಹೇಳ್ಬೋದು. ಅಲ್ಲಿಂದ ಸ್ವಸಹಾಯ ಸಂಘಗಳಿಗೆ ನಾವು ಸಹಾಯ ಮಾಡ್ತಾ ಇದ್ದೀವಿ. ಇವತ್ತು ಹತ್ತು ಸಾವಿರದ ಏಳ್ನೂರ ಐವತ್ತ್ಮೂರು ಗುಂಪುಗಳು ರಚನೆ ಆಗಿದ್ದಾವೆ. ಅವರಿಗೂ ಕೂಡ ಸಾಲ ಕೊಟ್ಟಿದ್ದೀವಿ. ಅವರು ಸಾಲ ಜೋಡಣೆ ಕೂಡ ನಾವು ಮಾಡ್ಕೊಳ್ತಾ ಇದ್ದಾರೆ. ಅವರಿಗೆ ಕೊಟ್ಟಿರ್ತಕ್ಕಂಥ ಸಾಲದಲ್ಲಿ ಅವರು ಲಾಭ ಮಾಡ್ಕೊಳ್ತಾ ಇದ್ದಾರೆ ಮತ್ತು ಅದು ಕೂಡ ಒಳ್ಳೆಯ ರೀತಿಯಿಂದ ನಡೆದಿದೆ. ಡಿಜಿಟಲ್ ಬ್ಯಾಂಕಿಂಗಿನಲ್ಲಿ ಏನೇನು ಹೊಸ ಹೊಸ ಗೈಡ್ಲೈನ್ಸು ಅವ್ರು ಹಾಕ್ತಾ ಇದ್ರು, ಅವರು ಕೂಡ ಎಲ್ಲ ಪ್ಯಾರಾಮೀಟರ್ಸ್ಗಳನ್ನು ನಾವು ಮೀಟೌಟ್ ಮಾಡಿ ಎಲ್ಲ ಈ ಎ ಟಿ ಎಮ್ ಇರ್ಬೋದು, ಮೈಕ್ರೋ ಎ ಟಿ ಎಮ್ ಇರ್ಬೋದು, ಎನ್ ಇ ಎಫ್ ಟಿ ಇರ್ಬೋದು, R T G S, PhonePe, Google Pay ಎಲ್ಲ ಫೆಸಿಲಿಟಿಗಳನ್ನು ನಾವು ಇಂಟ್ರಡ್ಯೂಸ್ ಮಾಡಿದ್ವಿ. ಅಲ್ಲಿಂದ ಪ್ಯಾಕ್ಸ್ಗಳು ನಮ್ಮ ನಮ್ಮ ಬ್ಯಾಂಕಿನ ಸ್ಟ್ರೆಂಗ್ತ್ ಅಂತ ಹೇಳಬೇಕು ನಾವು. ನಮ್ಮ ಬ್ಯಾಂಕಿನ ಪ್ಯಾಕ್ಸ್ಗಳು ಕೂಡ ನಮ್ಮ ಜೊತೆಗೆ ಸರಿಸಮಾನವಾಗಿ ಸಾಗ್ತಾ ಇದ್ದಾವೆ. ಅವರು ಈಗಾಗಲೇ ಅವರು ದುಡಿಯು ಬಂಡವಾಳ ಕೂಡ ಹೋದ ಸರ್ತಿಗಿಂತಲೂ ಈ ವರ್ಷ ಮೂರು ಸಾವಿರದ ಮುನ್ನೂರ ಇಪ್ಪತ್ತೊಂದು ಕೋಟಿಯಷ್ಟಾಗಿದೆ. ನಮ್ಮ ಸಾಲ ಏನು ನಾವು ಕೊಟ್ಟಿದ್ದೀವಿ ಅಷ್ಟು ದುಡಿಯುವ ಬಂಡವಾಳ ಅವರಲ್ಲಿ ಇದೆ, ನಮ್ಮದು ಬಿಟ್ಟು. ಇದು ಭಾಳ ಒಳ್ಳೆಯದು ಅಂತೇಳಿ ನಾನು ಹೇಳಬೇಕಾಗ್ತದೆ. ಅಲ್ಲಿಂದ ಅನೇಕ ಪ್ಯಾಕ್ಸ್, ಈಗ ಎರಡು ನೂರ ಎಪ್ಪತ್ತೆರಡು ಪ್ಯಾಕ್ಸ್ನಲ್ಲಿ ಬಹಳಷ್ಟು ಪ್ಯಾಕ್ಸ್ಗಳು ಎ ಬಿ ಸಿ ಕ್ಲಾಸ್ ಮಾಡಿದ್ದೀವಿ. ಅನೇಕ ಬ್ಯಾಂಕ್ ಪ್ಯಾಕ್ಸ್ಗಳು ಕೂಡ ಎ ಕ್ಲಾಸ್ನಲ್ಲಿ ಬರ್ತಾ ಇದ್ದಾವೆ. ಇನ್ನೊಂದು ಐವತ್ತು ಪ್ಯಾಕ್ಸ್ಗಳನ್ನು ನಾವು ಇಂಪ್ರೂವ್ ಮಾಡಿದರೆ ಪುನಃ ಎರಡು ನೂರ ಎಪ್ಪತ್ತೆರಡು ಪ್ಯಾಕ್ಸ್ಗಳು ಸಂಪೂರ್ಣ ಇಂಪ್ರೂವ್ ಆದಂಗೆ ಆಗ್ತದೆ. ಮತ್ತು ಎಲ್ಲ ಪ್ಯಾಕ್ಸ್ಗಳು ಸ್ವಂತ ಕಟ್ಟಡದಲ್ಲಿ ಜೀವನವನ್ನು ಸಾಗಿಸ್ತಾ ಇದ್ದಾವೆ. ಹೆಚ್ಚು ಕಡಿಮೆ ಇನ್ನೊಂದು ಇಪ್ ನಲವತ್ತಾದರೆ ಎಲ್ಲ ಪ್ಯಾಕ್ಸ್ಗಳ ಕಟ್ಟಡ ಸ್ವಂತ ಕಟ್ಟಡ ಆಗ್ತದೆ. ಮತ್ತು ಅದರಲ್ಲಿ ಇಪ್ಪತ್ತು ಪ್ಯಾಕ್ಸ್ಗಳಿಗೆ ಜಾಗ ಕೂಡ ಇದೆ. ಅದು ಇಷ್ಟೆಲ್ಲ ಅಂದರೆ ಈಗಾಗಲೇ ಕಟ್ಕೊಂಡು ಉಳಿದಿರ್ತಕ್ಕಂಥವ್ರು ಕೂಡ ಇಷ್ಟು ಮಾಡಿದರೆ ಒಳ್ಳೇದಾಗ್ತದೆ. ಜೊತೆಗೆ ನಮ್ಮದು ಒಂದು ದೊಡ್ಡ ಸಾಧನೆ ಏನಪ್ಪ ಅಂತಂದರೆ, ನಿವ್ವಳ ಲಾಭದಲ್ಲಿ ಈಗ ನಾವು ಬಂದ ಮೇಲೆ ನಾನು ಒಂದು ನಂದು ಇನ್ನೊಂದು ಪೇಜ್ ಕೊಟ್ಟಿದ್ದೀನಿ ತಮ್ಮ ಕೊಟ್ಟಾರು, ನಾನು ಬಂದ ಮೇಲೆ ಎಷ್ಟು ಲಾಭ ಆಗಿದೆ ಅನ್ನೋದು ಮತ್ತು ನಮ್ಮ ಹಿಂದಿನ ನೂರ
ಇಲ್ಲಿ ತೊಂಬತ್ತು.
ತೊಂಬತ್ತೇಳರಿಂದ ನಾನು ಬಂದಿದ್ದೀನಿ. ತೊಂಬತ್ತೇಳಕ್ಕಿಂತಲೂ ಪೂರ್ವದಲ್ಲಿ ನಮ್ಮದು ಲಾಭ ಮೂವತ್ತ್ಮೂರು ಕೋಟಿ ಇತ್ತು. ನಂದು ಬ್ಯಾಂಕು ಎರಡು ಸಾವಿರ ಮೂರರಲ್ಲಿ ವಿಭಜನೆ ಆಗ್ತದೆ. ವಿಭಜನೆ ಆಗಿ ಇಲ್ಲಿಯವರೆಗೆ ಎರಡು ನೂರ ನಲವತ್ತೆರಡು ಕೋಟಿ ಲಾಭ ನಾವು ಮಾಡಿದ್ದೀವಿ. ಹಿಂದಿನ ನೂರು ವರ್ಷದಕ್ಕಿಂತಲೂ ಈ ನನ್ನ ಅಧಿಕಾರದ ಅವಧಿಯಲ್ಲಿ ಅದನ್ನು ಡಬಲ್ ಟ್ರಿಬಲ್ ನೀವು ಎಷ್ಟು ಇಟ್ಕೋತೀರಿ ಇಟ್ಕೋಬೋದು. ಮೂವತ್ತ್ಮೂರು ಕೋಟಿ ಮೂವತ್ತ್ಮೂರು ಕೋಟಿ ಇದ್ದಿದ್ದು ಇನ್ನೂರ ನಲವತ್ತೆರಡು ಕೋಟಿಗೆ ಬಂದಿದೆ ಲಾಭ. ಇದು ಮೇಜರ್ ಅಚೀವ್ಮೆಂಟ್ ಅಂತೇಳಿ ನಾನು ಹೇಳಬೇಕಾಗ್ತದೆ. ಅಲ್ಲಿಂದ ದುಡಿಯು ಬಂಡವಾಳ ಕೂಡ ಕೇವಲ ಅರವತ್ತ್ಮೂರು ಸಾವಿರದಿಂದ ನಮ್ಮ ಬ್ಯಾಂಕ್ ಪ್ರಾರಂಭ ಆಗ್ತದೆ, ಬಾಗಲಕೋಟೆ ಬಿಜಾಪುರ ಸೇರಿ. ಇವತ್ತು ನಮ್ಮದು ಬಾಗಲಕೋಟೆ ಬಿಜಾಪುರ ಸೇರಿದರೆ ನಾವು ಏಳು ಕೋಟಿ ಏಳು ಸಾವಿರ ಕೋಟಿ ವ್ಯವಹಾರ ಮಾಡಿದ್ದೀವಿ ನಾವು. ನಮ್ಗಿಂತಲೇ ಹೆಚ್ಚು ಬಾಗಲಕೋಟೆಯಲ್ಲಿದೆ. ಹೆಚ್ಚು ಕಡಿಮೆ ಹದಿನಾಲ್ಕು ಸಾವಿರ ಕೋಟಿ ವ್ಯವಹಾರ ಇವತ್ತು ನಾವು ಮಾಡ್ತಾ ಇದ್ದೀವಿ ಬಾಗಲಕೋಟೆ ಬಿಜಾಪುರ ಸೇರಿಸಿದ್ರೆ. ಇಷ್ಟೊಂದು ಸಾಧನೆ. ಅಲ್ಲಿಂದ ಗ್ರಾಸ್ ಪ್ರಾಫಿಟ್ನಲ್ಲಿ ಇಡೀ ರಾಜ್ಯಕ್ಕೆ ನಾವು ಮೂರನೇ ನಂಬರ್ ಇದ್ದೀವಿ ಗ್ರಾಸ್ ಪ್ರಾಫಿಟ್ನಲ್ಲಿ. ಇದು ಕೂಡ ನಮ್ಮದೊಂದು ಅಚೀವ್ಮೆಂಟ್ ಅಂತೇಳಿ ನಾನು ಹೇಳಬೇಕಾಗ್ತದೆ. ಅಲ್ಲಿಂದ ಕೃಷಿ ಸಾಲ ನಾವು ಮತ್ತು ಬಾಗಲಕೋಟದವರು ಕೂಡ ಕೊಡ್ತೀವಿ. ಆದರೆ ಇವತ್ತು ಒಂದು ಸಾಧನೆ ಏನಪ್ಪ ಅಂದರೆ, ಬಾಗಲಕೋಟದವರು ಪರ್ ಬಾರೋವರ್ ಎಷ್ಟಾಗ್ಯದಪ್ಪ ಬಂಡ? ಐವತ್ನಾಲ್ಕು ಸಾವಿರ ಆಗ್ತದೆ. ನಮ್ದು ಎಪ್ಪತ್ತ ಐದು ಸಾವಿರ ರೂಪಾಯಿ ಆಗ್ತದೆ ಪರ್ ಬಾರೋವರ್. ನಾವು ಅವ್ರಿಗಿಂತಲೂ ಸ್ವಲ್ಪ ಹೆಚ್ಚಿಗೆ ಸಾಧನೆ ಮಾಡಿದ್ವಿ. ಬಾಗಲಕೋಟದ್ದು ಐವತ್ತೈದು ಪರ್ಸೆಂಟ್ ಅಸೆಟ್ ಅವ್ರಿಗೆ ಹೋಗಿ ನಲ್ವತ್ ಮೂವ ನಲವತ್ತೈದು ಪರ್ಸೆಂಟ್ ನಮಗಿದ್ರೂ ಕೂಡ ಈ ವರ್ಷ ನಾವು ಬಾಗಲಕೋಟನ್ನ ಕಿಂತಲೂ ಹೆಚ್ಚಿನ ಸಾಧನೆಯನ್ನು ಮಾಡಿದ್ದೀವಿ. ಇದು ಒಂದು ಹೆಮ್ಮೆ ಸಂಖ್ಯೆ. ಯಾಕಂದರೆ ನಮ್ಗಿಂತಲೂ ಹೆಚ್ಚು ಅವ್ರಿಗೆ ಪಾಲು ಹೋದರೂ ಕೂಡ ಅವ್ರಿಗಿಂತಲೂ ಹೆಚ್ಚಿನ ಸಾಲ ರೈತರಿಗೆ ನಾವು ಕೊಡ್ತಕ್ಕಂಥ ಪ್ರಕ್ರಿಯೆಯನ್ನು ಜಾರಿಯಲ್ಲಿದ್ದೀವಿ. ಇನ್ನೂ ಹೆಚ್ಚಿಗೆ ಮಾಡ್ಬೇಕಂತ ಹೇಳಿ ನಮ್ಮ ಆಸೆ ಇದೆ. ಅದನ್ನು ಕೂಡ ನಾವು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಹ್ಮ್ ಇದು ಇಷ್ಟು ನಮ್ಮ ಬ್ಯಾಂಕಿನ ಸಾಧನೆ. ಕ್ರೆಡಿಟ್ ಕ್ಲಾಸಿಫಿಕೇಶನ್ ಇನ್ನು ಯಾವಾಗಲೂ ನಾವು ಎ ವರ್ಗದಲ್ಲಿ ಇರ್ತೀವಿ, ಅದನ್ನೇನು ಅದನ್ನೇನು ಹೇಳೋದು ಬೇಕಾಗಿಲ್ಲ. ಅಲ್ಲಿ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಬ್ಯಾಂಕ್ ಕೂಡ ಇವತ್ತು ಒಂದು ಹಂತಕ್ಕೆ ಹೋಗ್ತಾ ಇದೆ. ಈಗ ರಾಷ್ಟ್ರದಲ್ಲಿ ಮುನ್ನೂರ ಐವತ್ತೊಂದು ಬ್ಯಾಂಕ್ ಇದ್ದಾವೆ. ಠೇವಣಿಗಳಲ್ಲಿ ನಾವು ಇಪ್ಪತ್ತೇಳನೇ ಸ್ಥಾನದಲ್ಲಿದ್ದೀವಿ ದೇಶದಲ್ಲಿ. ನಾನು ಹೇಳ್ತಾ ಇರೋದು ಇದು, it is not comparing with the state. National ಲೆವೆಲಲ್ಲಿ ಕೂಡ ಇವತ್ತು ನಮ್ಮ ಬ್ಯಾಂಕು ಠೇವಣಿಗಳಲ್ಲಿ ಮಾಡ್ತಾ ಇದ್ದೀವಿ. ಸಾಲ ಕೊಡ್ತಕ್ಕಂಥ ಬಾಕಿಯಲ್ಲಿ ಕೂಡ ನಾವು ಕಡಿಮೆ ಸ್ಥಾನಕ್ಕೆ ಬಂದಿದ್ದೀವಿ. ಅಂದ್ರೆ ಮುನ್ನೂರ ಐವತ್ತೊಂದು ಬ್ಯಾಂಕ್ನಲ್ಲಿ ನಾವು ಇಪ್ಪತ್ತೇಳನೇ ಸ್ಥಾನದಲ್ಲಿದ್ದೀವಿ. ಅಂದ್ರೆ ಬಾರೋಯಿಂಗ್ಸ್ ನಮ್ದು ಕಡಿಮೆ ಆಗಿ ಅವ ಪರಾವಲಂಬಿಗಳಲ್ಲ ಆಗದೆ ಸ್ವಾವಲಂಬಿಗಳಾಗಿ ಬದುಕ್ತಾ ಇದ್ದೀವಿ. ವ್ಯವಹಾರದಲ್ಲಿ ಇಡೀ ದೇಶದಲ್ಲಿ ನಾವು ಇಪ್ಪತ್ತೊಂದನೇ ಸ್ಥಾನದಲ್ಲಿದ್ದೀವಿ. ದುಡಿಯುವ ಬಂಡವಾಳ ಹೊಂದಿರತಕ್ಕಂಥ ಮುನ್ನೂರ ಐವತ್ತೊಂದು ಬ್ಯಾಂಕ್ಗಳಲ್ಲಿ ನಾವು ಇಪ್ಪತ್ತೆಂಟನೇ ಸ್ಥಾನದಲ್ಲಿದ್ದೀವಿ.